ರಾಷ್ಟ್ರಮಟ್ಟದಲ್ಲಿ ನೋಡೋದಾದ್ರೆ ಬಿಹಾರ ಚುನಾವಣಾ ಕಣ ರಂಗೇರ್ತಾ ಇದೆ. ಇನ್ನೇನು ಮೊದಲ ಹಂತದ ಚುನಾವಣೆಗೆ ಅಂದ್ರೆ ಮತದಾನಕ್ಕೆ ಇನ್ನ 5 ದಿನಗಳು, 6ನೇ ತಾರೀಕು ಮುಂದಿನ ಗುರುವಾರ ಮೊದಲ ಹಂತದ ಮತದಾನ ನಡೆಯುತ್ತೆ. ಆ ನಂತರ ಮತ್ತೆ 5 ದಿನಕ್ಕೆ 11ನೇ ತಾರೀಕು ಎರಡನೇ ಹಂತದ ಮತದಾನ ನಡೆಯುತ್ತೆ. 14ನೇ ತಾರೀಕು ಮತ್ತೆ ಬಿಹಾರದಲ್ಲಿ ಅಧಿಕಾರದ ಗದ್ದುಗೆಯನ್ನ ಯಾರು ಹಿಡಿತಾರೆ? ನಿತೀಶ್ ಕುಮಾರ್ ನೇತೃತ್ವದಲ್ಲಿ NDA ಮೈತ್ರಿಕೂಟ ಹಿಡಿಯತ್ತಾ ಅಥವಾ ಈ ಬಾರಿ RJD ಮೈತ್ರಿಕೂಟ? ಮುಖ್ಯಮಂತ್ರಿ ಅಭ್ಯರ್ಥಿಯು ಅಲ್ಲಿ ಘೋಷಣೆ ಆಗಾಗಿದೆ. ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗ್ತಾರಾ, ಮುಖೇಶ್ ಸಾಹ್ನಿ ಉಪಮುಖ್ಯಮಂತ್ರಿ ಆಗ್ತಾರಾ ಅನ್ನೋದು ಗೊತ್ತಾಗತ್ತೆ ನವೆಂಬರ್ 14ನೇ ತಾರೀಕು. ಆದ್ರೆ ಈಗ ನಡೀತಿರುವ ಬೆಳವಣಿಗೆಗಳು ಬಿಹಾರದಲ್ಲಿ ಆತಂಕವನ್ನ ಮೂಡಿಸುತ್ತೆ. ಬಿಹಾರ ಅಂತಂದ್ರೆ ಜಂಗಲ್ ರಾಜ್ ಅಂತಾನೆ ಚಿರಪರಿಚಿತ. ಅಲ್ಲಿನ ರಾಜಕೀಯ ವ್ಯವಸ್ಥೆ ಬಹಳ ಹಿಂಸಾಚಾರದಿಂದಲೇ ಹಿಂದಿಂದಲೂ ಕೂಡಿರೋದು. ಅಲ್ಲಿ ಅಭ್ಯರ್ಥಿಗಳನ್ನ ಕಿಡ್ನಾಪ್ ಮಾಡೋದು, ಮರ್ಡರ್ ಮಾಡೋದು, ಚುನಾವಣೆಗೆ ಮತಗಟ್ಟೆಗೆ ಮತದಾರರು ಹೋಗದಂತೆ ತಡೆಯೋದು, ಆ ಸಂದರ್ಭದಲ್ಲೇ ಅಭ್ಯರ್ಥಿಗಳನ್ನ ಹತ್ಯೆ ಮಾಡೋದು, ಇವೆಲ್ಲವೂ ಅನೇಕ ವರ್ಷಗಳಿಂದ ಲಾಲು ಪ್ರಸಾದ್ ಯಾದವ್ ಅಧಿಕಾರದಲ್ಲಿ ಇದ್ದಾಗ್ಲಂತೂ ಅದು ಜಂಗಲ್ ರಾಜ್ ಅಂತಾನೆ. ಅದೇ ಜಂಗಲ್ ರಾಜ್ ಕಾಯಿನ್ ಅನ್ನ NDA ಇವತ್ತಿಗೂ ಉಪಯೋಗಿಸ್ಕೊಂಡ್ ಬರ್ತಾ ಇದೆ. ಇವತ್ತಿನ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಅಮಿತ್ ಶಾ, ನರೇಂದ್ರ ಮೋದಿ ಹಾಗೇನೆ ಕೆಲವು ಬಿಜೆಪಿ ನಾಯಕರು ಇದೇ ಜಂಗಲ್ ರಾಜ್ ಪದ ಪ್ರಯೋಗವನ್ನೇ ಮಾಡ್ತಿದ್ದಾರೆ, ಆದಿತ್ಯನಾಥ್ ಜೊತೆ ಸೇರಿ ಇನ್ನು ಅನೇಕರು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆಯಾ? ಬಿಜೆಪಿ ಮತ್ತು JDU ನೇತೃತ್ವದಲ್ಲಿ ಅಧಿಕಾರ ನಡೆಯೋ ಹೊತ್ತಿಗೆ ಅಂತಂದ್ರೆ ಖಂಡಿತ ಬದಲಾಗಿಲ್ಲ. ಬಿಹಾರ ಮತ್ತೊಮ್ಮೆ ರಕ್ತಸಿಕ್ತ ರಾಜಕೀಯಕ್ಕೆ ನಾಂದಿ ಹಾಡ್ತಾ ಇದೆ. ಇವತ್ತು ಆ ತರದ ಒಂದು ಬೆಳವಣಿಗೆ ನಡೆದಿದೆ. ನಿನ್ನೆ ಘಟನೆ ಆಗಿರೋದು, ಅಲ್ಲಿ ಜನಸುರಾಜ್ ಪಕ್ಷದ ಅಭ್ಯರ್ಥಿಯೊಬ್ಬರು ತಮ್ಮ ಕ್ಷೇತ್ರದಲ್ಲಿ ಪ್ರಚಾರ ನಡೆಸುವಂತ ಸಂದರ್ಭದಲ್ಲಿ ಮೊದಲು ಬಿಹಾರದಲ್ಲಿ ಹಲವಾರು ದಶಕಗಳಿಂದ ರಾಜಕೀಯ ಮತ್ತು ಮೊದಲು ಗೂಂಡ ಆಗಿದ್ದು ನಂತರದಲ್ಲಿ ರಾಜಕೀಯ ವ್ಯಕ್ತಿಯಾಗಿ ಬದಲಾದಂತ ದುಲಾರ್ಚಂದ್ ಯಾದವ್, ಆತನನ್ನ ಬಾಹುಬಲಿ ನಾಯಕ ಅಂತಾನೆ ಕರೆಯಲಾಗತ್ತೆ. ಆತನನ್ನ ಹಾಡ ಹಗಲೇ ಹತ್ಯೆ ಮಾಡಲಾಗಿದೆ, ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಆತನಿಗೆ ಮೊದಲು ಥಳಿಸಲಾಗಿದೆ, ಸುಮಾರು ವಯಸ್ಸು ಕೂಡ ಅವರಿಗಾಗಿತ್ತು. ಮೊದಲು ಅವರನ್ನ ಥಳಿಸಲಾಯ್ತು. ಆ ಥಳಿಸಿದ ನಂತರದಲ್ಲಿ ಅವರಿಗೆ ಗುಂಡಿಕ್ಕಲಾಯ್ತು. ಗುಂಡಿಕ್ಕಿದ ನಂತರವೂ ಅವರು ಸತ್ತಿಲ್ಲ ಅನ್ನೋದನ್ನ ಖಚಿತಪಡಿಸಿಕೊಂಡಂತಹ ಆರೋಪಿಗಳು ಅವರ ಮೇಲೆ ಕಾರನ್ನ ಹರಿಸಿದ್ದಾರೆ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಆಗಿರೋದು ಅವರ ಮೊಮ್ಮಗ. ಅವರು ಕೂಡ ಈ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಅವ್ರು ನೀಡಿರೋ ಹೇಳಿಕೆ ಏನು ಅಂತಂದ್ರೆ, ಅಲ್ಲಿನ JDU ಅಭ್ಯರ್ಥಿ ಅವರೇ ಅನಂತ ಸಿಂಗ್ ಅನ್ನುವಂತಹ ವ್ಯಕ್ತಿ ಅವರೇ ಹತ್ಯೆ ಮಾಡಿದ್ದಾರೆ, ನನ್ನ ತಾತನಿಗೆ ಗುಂಡು ಹಾರಿಸಿದ್ದು ಅವರೇ ಅಂತ ನೇರವಾದ ಆರೋಪವನ್ನ ಮಾಡಿದ್ದಾರೆ. ಆದ್ರೆ ಆ ಆರೋಪವನ್ನ ಅವರು ನಿರಾಕರಿಸಿದ್ದಾರೆ. ಅನಂತ್ ಸಿಂಗ್ ಅನ್ನುವಂತಹ JDU ಅಭ್ಯರ್ಥಿ ನಿರಾಕರಿಸಿ RJDಯ ಅಭ್ಯರ್ಥಿಯ ಪತಿ ಆ ಹತ್ಯೆ ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ. ಆದ್ರೆ ನಾವಿಲ್ಲಿ ಪ್ರಶ್ನೆ ಮಾಡ್ಬೇಕಾಗಿರೋದೇನು ಅಂತಂದ್ರೆ, ಮುಕ್ತ ಮತ್ತು ನ್ಯಾಯ ಸಮೇತ.
ನಿರ್ಭೀತವಾದಂತ ಚುನಾವಣೆಯನ್ನ ನಡೆಸುವ ಜವಾಬ್ದಾರಿ ಚುನಾವಣಾ ಆಯೋಗದ್ದು. ಅದು ರಾಜ್ಯ ಪೊಲೀಸ್ ಆಡಳಿತ ವ್ಯವಸ್ಥೆಯನ್ನು ಕೂಡ ಬಳಸ್ಕೊಳ್ಳತ್ತೆ. ಹೀಗಿದ್ದ ಸಂದರ್ಭದಲ್ಲಿ ನೀತಿ ಸಂಹಿತೆಯನ್ನು ಜಾರಿಯಲ್ಲಿರುವಾಗ ಹೇಗೆ ಬಂದೂಕುಗಳನ್ನ ಹಿಡ್ಕೊಂಡು ಚುನಾವಣಾ ಪ್ರಚಾರನೋ ಅಥವಾ ಬೇರೆ ಕಡೆಗೂ ಹೋಗೋದಕ್ಕೆ ಸಾಧ್ಯ? ಹೇಗೆ ಹಾಡ ಹಗಲೇ ಒಬ್ಬ ಪ್ರಭಾವಿ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗುತ್ತೆ? ಇದು ಮುಕ್ತ, ನ್ಯಾಯಸಮ್ಮತ ಮತ್ತು ನಿರ್ಭೀತ ಚುನಾವಣೆಯನ್ನ ಅದನ್ನ ಹಾಗೆ ಕರೆಯೋಕಾಗತ್ತಾ? ಜೆಡಿಯು ಮತ್ತು ಬಿಜೆಪಿ ಆಡಳಿತದಲ್ಲಿ ಜಂಗಲ್ ರಾಜ್ ಹೋಗಿ ಸುಶಾಸನ್ ಬಂದಿದೆಯಾ? ಈ ಪ್ರಶ್ನೆ ಇದೆ. ಇದ್ರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಮಸ್ಕಾರ.
ನಮಸ್ತೆ ಮೇಡಮ್. ನಮಸ್ತೆ. ಕೇಳಿಸ್ತಾ ಇದೆಯಾ
ಬಿಹಾರ ಬದಲಾಗಿದೆ ಅಂತ ಕೇಳಿಸಿದೆ ಸರ್. ಬಿಹಾರ ಬದಲಾಗಿದೆ ರಾಜಕೀಯವಾಗಿ, ಅಲ್ಲಿ ಶಾಂತಿ ನೆಲೆಸಿದೆ, ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತೆ ಅಂತ ಅಂದ್ಕೊಳ್ತಿರೋ ಹೊತ್ತಿಗೇನೆ ಅಲ್ಲಿ ನಡೆದಿರುವ ಒಂದು ಮರ್ಡರ್ ಇಡೀ ಜನರನ್ನ ಬೆಚ್ಚಿ ಬೀಳಿಸಿದೆ. ಮತದಾನ ಹೇಗಾಗತ್ತೆ ಅನ್ನೋ ಒಂದು ಗೊಂದಲ, ಭಯ, ಆ ತರದ ಮಿಶ್ರಿತ ವಾತಾವರಣ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ತಮ್ಮ Point of View ಏನು?
ಮೇಡಮ್, ಬಿಹಾರ ಬದಲಾಗಿದೆ ಅಂತ ನಮ್ಗನ್ಸುತ್ತೆ. ದೂರದಲ್ಲಿ ನಾವು ಕೂತಿದೀವಿ, ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಲ್ಲಿ ಕೂತು ಯೋಚನೆ ಮಾಡಿದಾಗ ಬಿಹಾರ ಬದಲಾಗಿದೆ ಅಂತ ಅನ್ಸುತ್ತೆ. ನಾನು ಬಿಹಾರದಲ್ಲಿ ಎರಡು ಚುನಾವಣೆಗಳನ್ನ ಕವರ್ ಮಾಡಿದ್ದೀನಿ, 2015 ಮತ್ತು 2010ರ ಚುನಾವಣೆ ಎರಡು ಕವರ್ ಮಾಡಿದ್ದೀನಿ. 1990ರಿಂದ 2005ರವರೆಗೆ ಅಲ್ಲಿ ಲಾಲೂ ಪ್ರಸಾದ್ ಮತ್ತು ರಾಬ್ಡಿ ದೇವಿ ಸರ್ಕಾರ ಅಧಿಕಾರದಲ್ಲಿತ್ತು. 2005ರಿಂದ ಇವತ್ತಿನವರೆಗೆ JDU ಸರ್ಕಾರ, ಅಂದ್ರೆ NDA ಸರ್ಕಾರ ಅಧಿಕಾರದಲ್ಲಿದೆ. ಅದನ್ನು ನಾವು ಬಿಹಾರ ಅಂತ ಕರೆಯೋ ಬದಲು ಜಂಗಲ್ ರಾಜ್ ಅಂತ ಹೆಸರಿಡದೆ ಒಳ್ಳೇದು ಅನ್ಸುತ್ತೆ ನನಗೇನು. ಯಾಕೆಂದ್ರೆ ನಮ್ಗೆ ಇವತ್ತು ದೂರದಲ್ಲಿ ನಿಂತ್ಕೊಂಡಾಗ ಇವರು BJP ಭಾರಿ ಇದು ಕೊಚ್ಕೊಂತಾರೆ, ನಾವು ಅಲ್ಲಿ ಏನು ಬದಲಾವಣೆ ಮಾಡಿದೀವಿ, ಲಾ ಅಂಡ್ ಆರ್ಡರ್ ಸ್ಥಾಪನೆ ಮಾಡಿದೀವಿ, ಅಲ್ಲಿ ಯಾವ ಕ್ರಿಮಿನಲ್ ಆಕ್ಟಿವಿಟೀಸು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಮುಖಕ್ಕೆ ಕೊಡದಂಗೆ ಇವತ್ತು ಒಂದು ರಾಜಕೀಯ ಮರ್ಡರ್ ಆಗಿದೆ. ದುಲಾರ್ ಚಂದ್ ಅಂತ ಈ ಜನಸುರಾಜ್ ಪಾರ್ಟಿಯ ಬೆಂಬಲಿಗನ ಕೊಲೆ ಆಗಿದೆ. ಈ ಕೊಲೆ ಮಾಡಿದವ್ರು ಯಾರು ಅನ್ನೋದು ಅದು ತನಿಖೆಗೆ ಬಿಟ್ಟಂತ ವಿಚಾರ. ಆದ್ರೆ ಈಗ ಮೇಲ್ನೋಟಕ್ಕೆ ಆರೋಪ ಪ್ರತ್ಯಾರೋಪಗಳು ಕೇಳ್ತಾ ಇದೆ. ಅದನ್ನ JDU ಅಭ್ಯರ್ಥಿ ಆನಂದ್ ಸಿಂಗ್ ಅಂತ ಅವ್ರು ಮಾಡಿದ್ದಾರೆ, ಅವ್ರ ಕಡೆಯವ್ರು ಮಾಡಿದ್ದಾರೆ ಅಂತ ಅವ್ರ ಮೊಮ್ಮಗ ಆರೋಪ ಮಾಡಿದ್ದಾರೆ. ಅವ್ರು ಡೈರೆಕ್ಟ್ ಆಗಿ ನಾನು ನೋಡ್ಲಿಲ್ಲ ಅಂತ ಹೇಳ್ತಾರೆ ಅದನ್ನ. ಆದರೆ ಅವರು ದುಲಾರ್ ಸಿಂಗು ಅಲ್ಲಿ ಬಹಳ ಪ್ರಭಾವಿ, ಮೊಕಾಮದಲ್ಲಿ ಬರೀ ಪ್ರಭಾವಿ ವ್ಯಕ್ತಿ. ಅವರು 2019ರಲ್ಲಿ ಒಂದ್ಸರಿ ಬಂಧನಕ್ಕೊಳಗಾಗಿದ್ರು. ಈಗ ಅವ್ರು ಮೊದಲು ನಿತೀಶ್ ಲಾಲು ಪ್ರಸಾದ್ ಸೇರಿದಾಗೆ ಬೇರೆ ಬೇರೆಯವ್ರ ಜೊತೆಗೆ ಬಹಳ ಸಂಪರ್ಕದಲ್ಲಿದ್ರು, ಅವ್ರನ್ನ ಬೆಂಬಲದಲ್ಲಿದ್ರು. ಈಗ ಅವರು ಜನಸುರಾಜ್ ಪಾರ್ಟಿಗೆ ಬಂದಿದ್ರು, ಇದನ್ ಬಿಟ್ಟು JDU ಬಿಟ್ಟು ಅಂತ ಅನ್ಸುತ್ತೆ. ಸೊ ಈಗ ಅವ್ರು ಮರ್ಡರ್ ಆಗಿದೆ. ಈಗ ಮರ್ಡರ್ ಆಗಿದ್ರಿಂದ ಬಿಹಾರದಲ್ಲಿ ಮತ್ತೆ ವಾಪಸ್ ಜಂಗಲ್ ರಾಜ್ಗೆ ಹೋಗ್ತಾ ಇದೆ ಅಂತ ಅನ್ನೋ ಭಾವನೆ ಇದೆ. ಇದೊಂದೇ ಇನ್ಸಿಡೆಂಟ್ ಅಲ್ಲ. ಮೊನ್ನೆ ಜುಲೈನಲ್ಲಿ ಒಂದು ರೇಪ್ ಕೂಡ ಆಗಿದೆ, ನಿಮ್ಗೆ ಗೊತ್ತಿರಬೇಕು. ಆ ರೇಪ್ ಕುರಿತು ನಮ್ಮ ಚಿರಾಗ್ ಪಾಸ್ವಾನ್ ಅವರು, NDA partner, JDU ಜೊತೆಗಿರೋರು, ಅವರು ಬಹಳ ಕಟುವಾಗಿ ಟೀಕೆ ಮಾಡಿದ್ರು.
ಹೌದು.
ಈಗ ಮಾರನೇ ದಿವಸನೇ ಅವರು JDU ಜೊತೆಗೆ ಹೋದ್ರು, ನಿತೀಶ್ ಜೊತೆಗೆ ಹೋದ್ರು. ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ ಅದು ಅಲ್ಲಿ ಏನು ಸುಧಾರಣೆ ಆಗಿಲ್ಲ, ಯಥಾಸ್ಥಿತಿ ಮುಂದುವರೆದಿದೆ ಅಂತ ಕಾಣಿಸುತ್ತೆ ಮೇಡಮ್.
ಈಗ ಇದು ಜನಸುರಾಜ್ ಪಕ್ಷದ ಬೆಂಬಲಿಗ ದುಲಾಲ್ ಚಂದ್ ಯಾದವ್ ಅವ್ರು ಆಗಿದ್ರು, ಮತ್ತೆ ಅವರ ಹತ್ಯೆ ಆಗಿರೋದ್ರಿಂದ ನಿಮ್ಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಶಾಂತ್ ಕಿಶೋರ್ ಈ ವಿಚಾರವನ್ನ ತೆಗೆದುಕೊಂಡು ಹೋಗ್ಬೋದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಒಂದು ರಾಷ್ಟ್ರೀಯ ಮುಖ ಕೂಡ ಆಗಿರೋದ್ರಿಂದ, ಅವರ ಪಕ್ಷದ ಬೆಂಬಲಿಗನ ಹತ್ಯೆ ಆಗಿರೋದ್ರಿಂದ ಇದು ಇಲ್ಲಿಗೆ ಮುಗಿಯತ್ತೆ ಅಂತ ಅನ್ಸುತ್ತೆ. ಮತ್ತೆ ನಾನು ಆಗ್ಲೇ ಕೇಳಿದೆ, ಮುಕ್ತ ನ್ಯಾಯಸಮ್ಮತ ಚುನಾವಣೆ ನಡೆಸೋದು ಇವತ್ತಿಗೆ ಅಲ್ಲಿ ಸರ್ಕಾರ ಇಲ್ಲ, ಈಗ ಚುನಾವಣೆ ಘೋಷಣೆ ಆಗಿದೆ, ಹಾಗಾಗಿ ನೀತಿ ಸಂಹಿತೆ ಜಾರಿಯಲ್ಲಿದೆ. ಈಗ ಏನೇ ಆದ್ರೂ ಕೂಡ ಅದೆಲ್ಲವನ್ನ ಜವಾಬ್ದಾರಿಯನ್ನ ಚುನಾವಣಾ ಆಯೋಗ ಮತ್ತು ಪೊಲೀಸ್ ವ್ಯವಸ್ಥೆ ಹೊತ್ಕೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ, ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇದು ನಿಮಗೆ ಈ ಚುನಾವಣಾ ಆಯೋಗ ಆಗಲಿ ಪೊಲೀಸ್ ವ್ಯವಸ್ಥೆ ಆಗಲಿ ಯಾರ ಪರವಾಗಿ ಕೆಲಸ ಮಾಡುತ್ತೆ ಅಂತ ನಾವು ಇದುವರೆಗೆ ನೋಡ್ಕೊಂಡು ಬಂದಿದ್ವಿ. ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ, ಕೇಂದ್ರದಲ್ಲಿರಲಿ ಅಥವಾ ರಾಜ್ಯದಲ್ಲಿರಲಿ, ಆ ಪಕ್ಷದ ಪರವಾಗೇ ಕೆಲಸ ಮಾಡುವಂಥದ್ದು. ಎಷ್ಟೋ ಕೊಲೆಗಳು ವಿರೋಧ ಪಕ್ಷದವ್ರದ್ದು ಅಥವಾ ಬೇರೆ ಬೇರೆ ಪಕ್ಷಗಳವ್ರದ್ದು ಆದಾಗ ಅದನ್ನ ಅಶಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಈ ಕೇಸಲ್ಲಿ ಏನ್ ಮಾಡ್ತಾರೆ ಅಂತ ಹೇಳೋದು ಕಷ್ಟ. ಆದ್ರೆ ಮೋದಿ ಮತ್ತೆ ಅಮಿತ್ ಶಾ ಅವರಿಬ್ರು ಈಗ ಜಂಗಲ್ ರಾಜು 2090ರಿಂದ 2005ರವರೆಗಿದ್ದಂಥ ಜಂಗಲ್ ರಾಜನ್ನ ಅವ್ರ ಜನರ ಮುಂದೆ ಅನಾವರಣಗೊಳಿಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಹಳೆ ಇತಿಹಾಸವನ್ನ ಕೆದಕ್ತಾ ಇದ್ದಾರೆ. ಆದ್ರೆ ಈಗ ಅದನ್ನೇ ಇವ್ರು ಕೇಳೋದು ಯಾರು, ನಮ್ಮ ತೇಜಸ್ವಿ ಯಾದವ್ ಈಗ ಪತ್ರಿಕಾ ಮಾಧ್ಯಮಗಳಿಗೆ ಮಾತಾಡಿದ್ದಾರೆ. ಇವರು 30 ವರ್ಷದ ಹಿಂದಿನ ಹಳೆ ಕತೆ ಮಾತಾಡ್ತಾ ಇದ್ದಾರೆ. 30 ನಿಮಿಷದ ಹಿಂದೆ ಆದಂತ ರಾಜಕೀಯ ಕೊಲೆ ಬಗ್ಗೆ ಇವ್ರು ಏನ್ ಹೇಳ್ತಾರೆ, ದುಲಾರ್ ಚಂದ್ ಕೊಲೆ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ಇದೊಂದು ನಿಜವಾಗ್ಲೂ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಿದೆ ಮರ್ಡರ್ ಕೇಸು. ಆದ್ರೂ ಚುನಾವಣೆ ಸಮಯದಲ್ಲಿ ಇನ್ನು 6 ದಿವಸ ಇದೆ ಮೊದಲನೇ ಹಂತದ ಚುನಾವಣೆಗೆ, ಇನ್ನು ಕೇವಲ 6 ದಿವಸ. 6ನೇ ತಾರೀಕು ಮೊದಲನೇ ಹಂತದ ಚುನಾವಣೆ, 11ನೇ ತಾರೀಕು ಎರಡನೇ ಹಂತದ ಚುನಾವಣೆ, 14ನೇ ತಾರೀಕು ರಿಸಲ್ಟ್ ಬರುತ್ತೆ. ಸೊ ಈ ಸಂದರ್ಭದಲ್ಲಿ ಮರ್ಡರ್ ಆಗಿದೆಯಲ್ಲ, ಈ ಮರ್ಡರ್ ನಿಜವಾಗ್ಲೂ ಜನರಲ್ಲಿ ಭಯ ಹುಟ್ಟಿಸಿದೆ, ಅಲ್ಲಿ ಜನರಲ್ಲಿ, ಸ್ಥಳೀಯ ಜನರಲ್ಲಿ ಭಯ ಹುಟ್ಟಿಸಿದೆ. ಈ ಈ ಈ ಮರ್ಡರ್ ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದು. ಯಾಕೆಂದ್ರೆ ಜನ ಬಹಳ ನಿರ್ಭೀತಿಯಿಂದ ಹೊರಗಡೆ ಬಂದು ಮತ ಹಾಕ್ತಾರೆ ಅಂತ ನನ್ಗೆ ಅನ್ಸಲ್ಲ. ಯಾರು ಶಕ್ತಿ ತೋಳ್ಬಲ ಇದೆ, ಯಾರು ಹಣಬಲ ಇದೆ, ಅವ್ರ ಪರವಾಗಿ ಜನ ಯೋಚನೆ ಮಾಡ್ತಾರೆ. ಇಲ್ಲದೆ ಇದ್ರೆ ಅವ್ರಿಗೆ ಬಹಳ ಏನು ನಿರ್ಭೀತ ವಾತಾವರಣದಲ್ಲಿ, ಮುಕ್ತ ವಾತಾವರಣದಲ್ಲಿ ಚುನಾವಣೆ ನಡೆಯುತ್ತೆ ಅಂತ ನನ್ಗೆ ಅನ್ಸಲ್ಲ ಮೇಡಮ್.
ಡನ್.
ಇದನ್ನ ನ್ಯಾಷನಲ್ ಇಶ್ಯೂ ಮಾಡ್ಬೋದು, ಆದ್ರೆ ರಾಷ್ಟ್ರೀಯ ಇಶ್ಯೂ ಮಾಡೋದಕ್ಕೆ ಕೇಂದ್ರದಲ್ಲಿ NDA ಸರ್ಕಾರ ಇದೆ, ರಾಜ್ಯದಲ್ಲಿ NDA ಸರ್ಕಾರ ಅಧಿಕಾರದಲ್ಲಿದೆ.
ಈಗ
ಇದರಲ್ಲಿ ನಿಮ್ಗೆ ಇನ್ನು ಮುಕ್ತವಾಗಿ ಇದು ತನಿಖೆ ನಡೆಯುತ್ತೆ, ಕೊಲೆಯಾದವ್ರು ನ್ಯಾಯ ಸಿಗುತ್ತೆ ಅಂತ ಅನ್ಸಲ್ಲ. ಅವನು ಕೂಡ ಕ್ರಿಮಿನಲ್ ರೆಕಾರ್ಡ್ ಇದ್ದಂತ ವ್ಯಕ್ತಿ, ಅನೇಕ ಕ್ರಿಮಿನಲ್ ಪ್ರಕರಣಗಳಲ್ಲಿ ಅವ್ರು ಭಾಗಿಯಾಗಿದ್ದಾರೆ. ಆದ್ರೂ ಕೂಡ ಕೊಲೆ ಅನ್ನೋದು ಕಾನೂನು ದೃಷ್ಟಿಯಿಂದ ತಪ್ಪೇ ಅದು. ಸೊ ಹಂಗಾಗಿ ಈ ಪ್ರಕರಣದಲ್ಲಿ ಹೆಂಗೆ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಮೇಡಮ್.
ಓಕೆ, ಈಗ ಇಲ್ಲಿ ತನಕ ಏನಾಗಿತ್ತು ಅಂದ್ರೆ ಚುನಾವಣಾ ಪ್ರಣಾಳಿಕೆ ಮತ್ತು ಬೇರೆ ಬೇರೆ ಯಾತ್ರೆಗಳ ಮುಖಾಂತರವಾಗಿ ಈ ಬಾರಿ ಬಿಹಾರ ಚುನಾವಣೆಯಲ್ಲಿ ಉದ್ಯೋಗ, ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಇದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾ ಇತ್ತು. ಈ ರಾಜಕೀಯ ಹತ್ಯೆಯಿಂದಾಗಿ ಅಲ್ಲಿ ಮೊದಲಿತ್ತಲ್ಲ ಜಾತಿ, ಈ ತರದ ಭಯ, ಈ ದ್ವೇಷ, ಇದೇ ಮತ್ತೆ ಮೇಲ್ಪಂಕ್ತಿಗೆ ಬರುತ್ತಾ ಅಥವಾ ಆ ವಿಚಾರಗಳ ಆಧಾರದ ಮೇಲೇನೆ ಚುನಾವಣೆ ನಡೆಯುತ್ತೆ ಅಂತ ಅನ್ಸುತ್ತಾ? ತಮಗೇನ್ ಅನ್ಸುತ್ತೆ?
ಮೇಡಮ್, ಈಗ ಈ ದೇಶದ ಚುನಾವಣೆಯನ್ನು ನೋಡಿದ್ರೆ, ಭಾರತದ ಚುನಾವಣೆಯನ್ನು ನೀವು ಜಾತಿಯನ್ನ ಹೊರಗಿಟ್ಟು ನೋಡಕ್ಕೆ ಆಗಲ್ಲ. ಜಾತಿಯ ಹೆಸರಿನಲ್ಲೇ ಚುನಾವಣೆ ನಡೆಯೋದು. ಎಕ್ಸೆಪ್ಟ್ ಕೆಲವು ರಾಜ್ಯಗಳಲ್ಲಿ ಜಾತಿ ಮೀರಿ ಚುನಾವಣೆ ನಡೀಬೋದು. ಈ ಕೇರಳದಲ್ಲಿ ನಡೀಬೋದು, ವೆಸ್ಟ್ ಬೆಂಗಾಲ್ ನಡೀಬೋದು, ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಲ್ಲಿ ಜಾತಿ ಮೀರಿ ವರ್ಗಗಳ ಆಧಾರದ ಮೇಲೆ ಅಲ್ಲಿ ಬಹುಶಃ ಇದರಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಲ್ಲಿ ಚುನಾವಣೆ ನಡೀಬೋದು. ಬಿಹಾರ ಚುನಾವಣೆ ಮೊದಲಿಂದ ಕೂಡ 1990ರಲ್ಲಿ ಕಾಂಗ್ರೆಸ್ ಸೋಲುತ್ತೆ, ಅಲ್ಲಿ ಕಾಂಗ್ರೆಸ್ ತನ್ನ ನೆಲೆ ಕಳ್ಕೊಳ್ಳುತ್ತೆ. ಆನಂತರ ಅಧಿಕಾರಕ್ಕೆ ಬರೋದು ಲಾಲೂ ಪ್ರಸಾದ್ ಯಾದವ್. ಆನಂತರ ಅದು 15 ವರ್ಷ ಆದ್ಮೇಲೆ ನಿತೀಶ್ ಕುಮಾರ್ ಅಧಿಕಾರಕ್ಕೆ ಬರ್ತಾರೆ. ಲಾಲೂ ಪ್ರಸಾದ್ ಯಾದವ್ ಮುಸ್ಲಿಂ ಮತ್ತು ಯಾದವರ್ನ ಸಮೀಕರಣ ಮಾಡಿ ಚುನಾವಣೆ ಎದುರಿಸ್ತಾರೆ. ನಿತೀಶ್ ಕುಮಾರ್ ಎಕ್ಸ್ಟರ್ನಲಿ ಬ್ಯಾಕ್ವರ್ಡ್ ಕಾಸ್ಟ್ಗಳನ್ನ ಮತ್ತೆ ಒಂದು ಮಿಡ್ಲ್ ಕಾಸ್ಟ್ಗಳನ್ನ, ಭೂಮಿಹಾರು, ಕುರ್ಮಿ, ಕುಶ್ವಾಹ ಇಂಥ ಜನಗಳನ್ನ, ಜಾತಿಗಳನ್ನ ಇದು ಮಾಡ್ತಾರೆ, ಮೊಬಲೈಸ್ ಮಾಡಿ ಚುನಾವಣೆ ಹೋಗ್ತಾ ಇದ್ದಾರೆ. ಬಿಹಾರ ಜಾತಿ ರಾಜಕಾರಣಕ್ಕೆ ಹೆಸರುವಾಸಿ. ಆಮೇಲೆ ಬಿಜೆಪಿ ಕಾರಣಕ್ಕೆ ಮೇಲ್ವರ್ಗದವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ತಾರೆ, NDA ಅವ್ರ ಜೊತೆಗೆ. ಜಾತಿ ಮೀರಿ ಯಾವ ಚುನಾವಣೆನೂ ಇಲ್ಲ ಇದುವರೆಗೆ ನಡೆದಿರೋಂಥದ್ದು. 90ರ ನಂತರ ಚುನಾವಣೆ ಇದೆಯಲ್ಲ, ಅದರಲ್ಲೂ ಬಾಗಲ್ಪುರ ಇದಾದ ಹಿಂಸಾಚಾರ ಆದ್ಮೇಲೆ ಅದು ಹಿಂದೂ ಮುಸ್ಲಿಂ ಇದು ಶುರು ಆಗಿದೆ. ಮುಸ್ಲಿಮರು ಲಾಲೂ ಪ್ರಸಾದ್ ಯಾದವ್ ಪರವಾಗಿದ್ದಾರೆ, ಬೇರೆ ಮೇಲ್ಜಾತಿಯವರು ಕೆಲವು ಹಿಂದೂ ಸಮುದಾಯಗಳು, ಹಿಂದೂ ಜಾತಿಗಳು ಆ ಕಡೆ NDA ಪರವಾಗಿದ್ದಾರೆ. ಹಾಗಾಗಿ ಅದು ಕ್ಲಿಯರ್ ಕಟ್ ಆಗಿ ಬೈಫರ್ಕೇಟ್ ಆಗಿದೆ. ಜಾತಿಗಳ ಆಧಾರದ ಮೇಲೆ ರಾಜಕೀಯ ಪಕ್ಷಗಳು ತಮ್ಮ ಬೆಂಬಲಿಗರ ಬೇಸನ್ನ ಕಟ್ಕೊಂಡಿವೆ, ಮೊಬಲೈಸ್ ಮಾಡಿವೆ. ಹಂಗಾಗಿ ಅದು ಜಾತಿ ಹೊರತಾಗಿ ಚುನಾವಣೆ ನಡೆಯುತ್ತೆ ಅಂತ ಅನ್ಸಲ್ಲ. ಜಾತಿಯೇ ಅಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಯಾದವರು ಮತ್ತೆ ಮುಸ್ಲಿಮರು JDU ಪರವಾಗಿರ್ತಾರೆ, RJD ಪರವಾಗಿರ್ತಾರೆ. ಉಳಿದಂತ EBC and ಕೆಲವು ಮೇಲ್ಜಾತಿಗಳು, ಕೆಲವು ಭೂಮಿ ಹಾರ್ತರ್ ಜಾತಿಗಳು, ರಜಪೂತರು ಇವರೆಲ್ಲ NDA ಪರವಾಗಿರ್ತಾರೆ.
ಓಕೆ, ಈಗ ಈ ಹತ್ಯೆ, ಈಗ ಹತ್ಯೆಯಾದಂತ ವ್ಯಕ್ತಿ ಸದ್ಯಕ್ಕೆ ಈಗ ಜನಸುರಾಜ್ ಪಕ್ಷದ ಬೆಂಬಲಿಗ, ಹತ್ಯೆ ಮಾಡಿದವರು JDU ಅಭ್ಯರ್ಥಿ ಅಂತ ಆರೋಪ ಬರ್ತಿರೋದ್ರಿಂದ ಇದರ ಲಾಭ ಜನಸುರಾಜ್ಗಾಗಿ, ಇದರ ನಷ್ಟ JDUಗಾಗತ್ತಾ? ಇದನ್ನ ಹೇಗ್ ನೋಡ್ತೀವಿ? ರಾಜಕೀಯ ಲಾಭ ನಷ್ಟ.
ಇಲ್ಲ, ಜನಸುರಾಜ್ JDUಗಂತೂ ನನ್ಗೆ ಇದು ಲಾಭ ಆಗುತ್ತೆ ಅಂತ ನನ್ಗನ್ಸಲ್ಲ. ಯಾಕೆಂದ್ರೆ ಜನ ಭಯಬಿದ್ದು JDU ಪರವಾಗಿ ವೋಟ್ ಹಾಕ್ಬೇಕು ಅಂದ್ರೆ JDUಗೆ ಅದರದೇ ಆದಂತ ನೆಲೆ ಇದೆ. ನಾನಾಗ್ಲೇ ಹೇಳ್ದೆ ನಿಮ್ಗೆ, ಒಂದು ಎಕನಾಮಿಕಲಿ ಏನು ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಾಸ್ಟ್ಗಳಿವೆ. ಈ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಾಸ್ಟ್ಗಳು ಇವತ್ತು JDU ಪರವಾಗಿದೆ. ಅವರು ಯಾರು JDU ಪರವಾಗಿ ಮತ ಹಾಕ್ತಾರೆ, ಅದೇನು ಸುಳ್ಳಲ್ಲ. ಪಸ್ಮಂದ ಮುಸ್ಲಿಮ್ರು ಅಂತ ಇದ್ದಾರೆ, ಮುಸ್ಲಿಮ್ಗಳ ಒಂದು ವರ್ಗ, ಅವರು ಕೂಡ JDU support ಮಾಡಬಹುದು. ಇದುವರೆಗೆ ಅವರು ಸ್ವಲ್ಪ ಪ್ರಮಾಣದಲ್ಲಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಚುನಾವಣೆಯಲ್ಲಿ ಈಗ ಏನಾದ್ರೂ ಇವ್ರ ಪರ ವರ್ಕ್ ಆದ್ರೆ ಅದೊಂದು ಕ್ಷೇತ್ರ, ಅಕ್ಕಪಕ್ಕ ಕ್ಷೇತ್ರದ ಮೇಲೆ ಜನಸುರಾಜ್ ಪಾರ್ಟಿ ಸಿಂಪತಿ ಕ್ರಿಯೇಟ್ ಆಗ್ಬೋದು. ಎಲ್ಲಿ ಮೋಕಾಮ ಮತ್ತೆ ಅಕ್ಕಪಕ್ಕದ ಕೆಲವು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅದರ ಪರಿಣಾಮಗಳು, ಅದರ ಪ್ರಭಾವಗಳು ಬೀರ್ಬೋದು ಈ ಘಟನೆ. ಅದ್ರ ಆಸ್ಪಾಸಿನಲ್ಲಿ ಒಂದ್ 2-3 ಕಾನ್ಸ್ಟಿಟ್ಯೂನ್ಸಿ ಮೇಲೆ ಆದ್ರೆ ಆಗ್ಬೇಕು. ಯಾಕೆಂದ್ರೆ ಜನಸುರಾಜ್ ಪಾರ್ಟಿ ಒಂದ್ ವರ್ಷದಿಂದ ಸ್ಥಾಪನೆ ಆಗಿರೋ ಪಾರ್ಟಿ, ಅದಕ್ಕಿಂತ ಜಾಸ್ತಿ ಏನಾಗ್ಲಿಕ್ಕಿಲ್ಲ. ಈಗ ಅಲ್ಲಿ ಫೈಟ್ ಇರೋದೇ NDA versus Mahagathbandhan ನಡುವೆ. ಹೀಗಾಗಿ ಜನಸುರಾಜ್ ಪಾರ್ಟಿ, ನಮ್ಮ ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ನಾನು ತೃತೀಯ ಶಕ್ತಿಯಲ್ಲಿ, ನಾನು alternative to the both the major ಇದು ಅಂತ ಹೇಳ್ತಾರೆ, ಪಾರ್ಟ್ನರ್ಸ್ಗೆ ನಾನು ಆಲ್ಟರ್ನೇಟಿವ್ ಅಂತ ಹೇಳ್ತಾರೆ. ಬಟ್ ಆ ತರ ಸ್ಥಿತಿ ಇದೆಯಾ ಅಂತ ಅನುಮಾನ ನನಗೆ. ಸ್ವಲ್ಪ ಮಟ್ಟಿಗೆ ಮತಗಳು ಇರ್ಬೋದು, ಇಬ್ರಿಗೂ ಡ್ಯಾಮೇಜ್ ಮಾಡ್ಬೋದು ಅವರು.
ಡನ್.
ಆದ್ರೆ ಇಡಿಯಾಗಿ ಅವರೇ ಅದೇ ಈ ಅನುಕಂಪ ವರ್ಕ್ ಆಗತ್ತೆ ಅಂತ ನಂಗೆ ಅನ್ಸಲ್ಲ ಮೇಡಮ್.
ಓಕೆ. ಈಗ ಚುನಾವಣೆ ಹತ್ರದಲ್ಲಿರುವಾಗ ನಡೆಯುವ ಯಾವುದೇ ಘಟನೆಗಳು ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ. ಈ ರಾಜಕೀಯ ಹತ್ಯೆ ಇಂಡಿಯಾ ಮೈತ್ರಿಕೂಟಕ್ಕೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ ಅಂತ ಅನ್ಸುತ್ತಾ? ಅದನ್ನ ಅಸ್ತ್ರ ಈಗ ತೇಜಸ್ವಿ ಸ್ಟೇಟ್ಮೆಂಟ್ ನೋಡಿದ್ರೆ ಅಸ್ತ್ರವಾಗಿ ಬಳಸ್ಕೊಳ್ಳೋ ಎಲ್ಲ ಕಾಣಿಸ್ತಾ ಇದೆ. ತಮಗೇನ್ ಅನ್ಸುತ್ತೆ?
ತೇಜಸ್ವಿ ನಿಜವಾಗ್ಲೂ ಕಾಂಗ್ರೆಸ್ ಮತ್ತೆ RJD ಪಾಲುದಾರ ಪಕ್ಷಗಳಿದೆಯಲ್ಲ, ಇದನ್ನ ಮುಖ್ಯ ಅಸ್ತ್ರವಾಗಿ ಬಳಸ್ತಾರೆ. ಅದನ್ನ ಸುಳಿವನ್ನ ಈಗಾಗಲೇ ತೇಜಸ್ವಿ ಇವತ್ತು ಕೊಟ್ಟಿದ್ದಾರೆ ನೋಡಿ. 30 ವರ್ಷದ ಹಿಂದಿನ ಕಥೆಯನ್ನ ಇವ್ರು ಹೇಳ್ತಾ ಇದ್ದಾರೆ, ಮೋದಿ ಮತ್ತೆ ಅಮಿತ್ ಶಾ ಹೇಳ್ತಾ ಇದ್ದಾರೆ, 30 ನಿಮಿಷ ಹಿಂದೆ ಏನ್ ನಡೀತು ಅಂತ ನೋಡ್ಲಿ ಅಂತ ಹೇಳಿದ್ದಾರೆ ಅವರು. ಜನ ಈಗ ರಾಜಕಾರಣಿಗಳು ಮತ್ತೆ ರಾಜಕೀಯ ಬೆಂಬಲಿಗರು ಬಂದೂಕ್ ಇಟ್ಕೊಂಡು ಓಡಾಡ್ತಾ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವ್ರು ಬಂದೂಕ್ ಇಟ್ಕೊಂಡು ಹೋಗುವಂತ ವಾತಾವರಣ ಕ್ರಿಯೇಟ್ ಮಾಡೋದು ಯಾರು ಕ್ರಿಯೇಟ್ ಮಾಡೋದು ಅಂತ ಕೇಳ್ತಾರೆ, ಯಾವ ಸರ್ಕಾರ ಕ್ರಿಯೇಟ್ ಮಾಡಿದ್ದು ಅಂತ ಕೇಳ್ತಾರೆ, ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಿರೋದು ಯಾರು ಅಂತ ಕೇಳ್ತಾರೆ, ಆಮೇಲೆ ಜೈಲಿನಲ್ಲಿದ್ದಂತ ಆರೋಪಿಗಳನ್ನ ಪರೋಲ್ ಮೇಲೆ ಬಿಡಿಸಿದ್ ಯಾರು ಅಂತ ಕೇಳ್ತಾರೆ, ಆಮೇಲೆ ಅಪರಾಧಿಗಳಿಗೆ ರಕ್ಷಣೆ ಕೊಡ್ತಿರೋ ಯಾರು ಅಂತ ಕೇಳ್ತಾರೆ. ಇದು ಈ ಘಟನೆ ಇದೆಯಲ್ಲ, ಈ ಘಟನೆ ಬಿಹಾರದ ಚುನಾವಣೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಅದು ಜನಸುರಾಜ್ ಪಾರ್ಟಿಗಿಂತ ಹೆಚ್ಚಾಗಿ ಮಹಾಗಠಬಂಧನ್ ಪಕ್ಷಕ್ಕೆ ಒಂದು ಅಸ್ತ್ರ ಆಗ್ಬೋದು ಅಂತ ಅನ್ಸುತ್ತೆ ಮೇಡಮ್.
ಕಾದ್ ನೋಡೋಣ. ಹೊನ್ಕೆರೆ ನಂಜುಂಡೇಗೌಡ್ರೆ, ಈ ವಿಚಾರದ ಬಗ್ಗೆ ಇಷ್ಟೊತ್ತು ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ ಜೊತೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ, thank you.
ನಮಸ್ತೆ ಮೇಡಮ್.
ಆದ್ಮೇಲೆ ಇದಾಗಿತ್ತು ಇವತ್ತಿನ ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಕಾರ್ಯಕ್ರಮ ಹಾಗೇನೆ ಎಲ್ಲ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ನಮ್ಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.